ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀನೆ ರಾಜಕುಮಾರ ಬೊಂಬೆ ಹೇಳುತ್ತೈತೆ ಹೊಸ ಬೆಳಕೊಂದು ಬೆಳಗಿದೆ ಮನೆಯಾ. ಧನ್ಯವಾದಗಳು ಹ್ಯಾಟ್ಸ್ ಆಫ್ ನಿಮ್ಗೆ ನವೀನ್ ಸಜ್ ಜೋರೇ ಒನ್ಸ್ ಮೋರ್ ಹಾಗಿದ್ರೆ ಎಲ್ಲ ಒಂದ್ಸತಿ ಜೋರಾಗಿ ಯುವ ಯುವ ಅಂತ ಕಿರುಚಬೇಕಪ್ಪ ಕೇಳಿಸ್ತಲ್ಲ ಸರ್ ಕೇಳಿಸ್ತಾ ಇದೆಯಾ ನಿಮ್ಗೆ ಸೊ ಈಗ ಮೊದಲಿಗೆ ನಮ್ಮ ಯುವ ಚಿತ್ರದ ನಮ್ಮ ಅಜನೀಶ್ ಸರ್ ಅವರು ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಸರ್ ನೀವು ನಮ್ಮ ಚಿತ್ರದ ನಿಮ್ಮ ಚಿತ್ರ ನಮ್ಮ ಚಿತ್ರ ಎಲ್ಲ ಒಂದೇ ಸೊ ನಿಮ್ಮ ಚಿತ್ರದ ಬಗ್ಗೆ ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್ನ ಮತ್ತು ಈ ಒಂದು ಅದ್ಭುತವಾದ ಹಾಡು ಇವತ್ತು ಲೋಕಾರ್ಪಣೆಯಾಗಿದೆ ನಮ್ಮ ಚಾಮರಾಜನಗರದ ಎಲ್ಲ ಜನರು